ಹಾಯ್, ಹಲೋ, ನಮಸ್ಕಾರ. Welcome back to Sakshi kitchens and vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವತ್ತು ಶುಕ್ರವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇನ್ನು ಬೆಳಗ್ಗೆಗೆ ದೋಸೆ ಮಾಡಿದ್ದೆ ಇವತ್ತು. ದೋಸೆ ಬೆಳಗ್ಗೆ ಮಧ್ಯಾಹ್ನಕ್ಕೆ ಸರಿ ಹೋಯಿತು. ಆ ನೈಟಕ್ಕೆ ಏನಾದರೂ ಮಾಡಬೇಕಾಗಿತ್ತು ಅಂದರೆ ಸಾಂಬಾರು ಇರಲಿಲ್ಲ, ಏನೂ ಇರಲಿಲ್ಲ. ಒಂದೊತ್ತಿಗೆ ಆಗೋ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತು ಎಗ್ ಕೀಮಾ ರೈಸ್ನ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿ. ಬನ್ನಿ, ಇವಾಗ ಫಸ್ಟಿಗೆ ಎಗ್ ಕೀಮಾ ರೈಸಿಗೆ ಮೊಟ್ಟೆ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಮೊಟ್ಟೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಬೇಯೋಷ್ಟರಲ್ಲಿ ಅನ್ನನೂ ಸಹ ರೆಡಿ ಮಾಡ್ಕೋಬೇಕು. ಒಂದು ಸೈಡ್ ಮೊಟ್ಟೆ ಇಟ್ಕೊತಿದ್ದೀನಿ, ಹಾಗೆ ಇನ್ನೊಂದು ಸೈಡು ಅನ್ನಕ್ಕೂ ಸಹ ಇಟ್ಕೊಂಡ್ಬಿಡ್ತೀನಿ. ಇನ್ನು ಈ ಥರ ನಾವು ಎಗ್ ರೈಸು, ಫ್ರೈಡ್ ರೈಸು, ಚಿತ್ರಾನ್ನ, ಪುಳಿಯೋಗರೆ ಏನಾದರೂ ಮಾಡ್ತೀವಂದರೆ ಒಂದು ಸ್ವಲ್ಪ ರೈಸು ಉದುರುದ್ರಾಗಿರ್ಬೇಕಲ್ವ? ಉದುರುದ್ರಾಗಿದ್ರೇ ರೈಸು ಟೇಸ್ಟು ಚೆನ್ನಾಗಿರುತ್ತೆ. ಆ ಥರ ಉದುರುದ್ರಾಗಿ ಬರಬೇಕು ಅಂದರೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಅವಾಗ ರೈಸು ಮೆತ್ತಗೂ ಸಹ ಆಗಿರುತ್ತೆ, ಹಾಗೆ ಉದುರಾಗಿನೂ ಸಹ ಬಂದಿರುತ್ತೆ. ನಾನಿಲ್ಲಿ ಇದಕ್ಕೆ ಒಂದು ಸ್ಪೂನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಇವಾಗ ಎಷ್ಟು ಬೇಕು ಅಷ್ಟು ಮಾತ್ರ ಅಡ್ಡ ಮಾಡ್ಕೊತಿರೋದ್ರಿಂದ ಇವಾಗಲೇ ನಾನು ಇದಕ್ಕೆ ಅರಿಶಿನ ಪುಡಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಾವು ಒಗ್ಗರಣೆಗೆ ಹಾಕುವಂತಹ ನೆಸೆಸರಿ ಇರಲ್ಲ, ಹಾಗಾಗಿ ನಾನು ಇಲ್ಲಿ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ವೈಟ್ ರೈಸ್ ಮಾಡಿಕೊಂಡ್ರೆ ಒಗ್ಗರಣೆಗೂ ಸಹ ಸೇರಿಸ್ಕೋಬೋದು ಅರಿಶಿನ ಪುಡಿನ. ಇನ್ನು ಒಂದು ಸೈಡು ಮೊಟ್ಟೆ ಬೇಯೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಒಂದು ಸೈಡು ರೈಸಿಗೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪಾತ್ರೆ ಇದ್ದಾವೆ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಬೆಳಗ್ಗೆ ತೊಳೆದಿರುವಂತಹ ಪಾತ್ರೆಗಳನ್ನೆಲ್ಲ ನೀಟಾಗಿ ಸ್ಟ್ಯಾಂಡಿಗೆ ಜೋಡಿಸ್ಬೇಕು. ಇವಾಗ ಆ ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಮೊಟ್ಟೆ ಎಲ್ಲ ನೀಟಾಗಿ ಬೆಂದಿದೆ, ಇದನ್ನು ತೆಗಿತಾ ಇದ್ದೀನಿ. ಹಾಗೆ ಇಲ್ಲೊಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಬೆಳಗ್ಗೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಅದೇ ಒಂದು ಸ್ವಲ್ಪ ಮಿಕ್ಕೊಂಡಿದೆ, ಅದನ್ನು ಬೋಂಡ ಮಾಡೋಣ ಅಂತ ಅಂದ್ಕೊಂಡು ಬೋಂಡ ಹಿಟ್ಟನ್ನು ಸಹ ಕಲಸಿಟ್ಕೊಂಡಿದ್ದೀನಿ. ಒಂದಿಷ್ಟು ಆಲೂಗಡ್ಡೆ ಪಲ್ಯನೂ ಸಹ ಮಿಕ್ಕೊಂಡಿದೆ, ಆಲೂ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸುಮ್ಮನೆ ಏನಕ್ಕೂ ವೇಸ್ಟ್ ಮಾಡೋದು ಅಲ್ವಾ ಅಂತ ಹೇಳಿ.
ಅದೇಂತ ಕ್ಯಾಪ್ಸಿಕಮ್?
ಏನು ಮಾಡ್ಬೋದು ಹೇಳಿ ಇವತ್ತು?
ಎಗ್ ರೈಸಾ? ಕ್ಯಾಪ್ಸಿಕಮ್ ಇಟ್ಕೊಂಡು ಏನು ಎಗ್ ರೈಸ್ ಮಾಡ್ತೀರಾ?
ಎಗ್ ಕೀಮಾ ರೈಸ್ ಮಾಡ್ತೀನಿ.
ಕೀಮಾ?
ಏನು ಸರಿ ಕಾಣಿಸೋದಿಲ್ಲ.
ಯಾವ ಕೀಮಾ ಅಮ್ಮ ಅದು? ಅದೇ ಕೀಮಾ. ಇದು ಫೋನ್ ಕೊಡ್ಬೇಕು ನೀವು ನನಗೆ, ಜೆರಾಕ್ಸ್ ಬೇಕು.
ಏನು ಜೆರಾಕ್ಸ್ ಬೇಕು?
ಜೆರಾಕ್ಸ್ ಮಾಡೋಕ್ಕೆ ಒಂದು ಬುಕ್ಲೆಟ್ ಥರ ಐತೆ.
ಇಲ್ಲ ನೋಡಿ, 6 ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನಾವು ಒಂದು ಸಾರಿಗೆ 3 ಮಾತ್ರ ಹಾಕ್ಕೊತಾ ಇದ್ದೀನಿ ಇಲ್ಲಿ.
8,
9.
9,
ಅಲ್ವಾ? ಇವಾಗ ಇದನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಏನು ಮಾಡ್ತೀವಿ? ಇಷ್ಟೊಂದು ಜೆರಾಕ್ಸ್ ಮಾಡಿಸ್ಬೇಕಾ?
11 ಪೇಜ್ ಇದಾವೆ.
ಹಾಂ, ಫ್ರಂಟು ಬ್ಯಾಕು ಏನಕ್ಕೆ ಮಾಡಿಸ್ಬೇಕಂತಿದ್ದೆ?
11.
ಏನಕ್ಕೆ?
ಅಷ್ಟಪ್ಪ.
ತಗೋ ಇಟ್ಕೋ.
ಬೇಕು ನನಗೀಗ.
ಏ ನಾಳೆಗೆ ಬೇಕಾ?
ನಾಳೆ ಯೋಗ ಇದೆ, ಅದಕ್ಕೆ full day first period yoga.
ನಮ್ಮದು ಲಾಸ್ಟ್ ಅಲ್ಲ, ನಮ್ದು ಯೋಗ ಆದರೂ ಮಾಡ್ಸಲ್ಲ ಬಿಡಿ, ಯೋಗ ನನಗೂ ಬರಲ್ಲ.
ಹಾಂ ಆಯಿತು, ನೀನು ರೀಡ್ ಮಾಡಿ ಹೋಗು.
ಹ್ಞೂ.
ಇನ್ನು ನೋಡಿ, ಆಲೂ ಬೋಂಡನೂ ಸಹ ರೆಡಿ ಆಗೋಯ್ತು. ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗಿದೆ ಅಂತ. ಒಳಗಡೆ ಆಲ್ರೆಡಿ ಆಲೂಗಡ್ಡೆ ನಾವು ಬೇಯಿಸ್ಬಿಟ್ಟಿರ್ತೀವಲ್ವ, ಮೇಲ್ಗಡೆ ಕೋಟಿಂಗ್ ಏನಾಗಿರುತ್ತಲ್ವ ಅದು ಮಾತ್ರ ನೀಟಾಗಿ ಬೆಂದ್ಕೋಬೇಕಾಗಿರುತ್ತೆ. ನೋಡಿ. ಕೂತ್ಕೊಳ್ಳಿ. ಇನ್ನು ಇಲ್ಲಿ ಎಗ್ ಕೀಮಾ ರೈಸ್ ಮಾಡೋದಕ್ಕೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ ನೋಡಿ, ಅದನ್ನು ಮೇಲ್ಗಡೆ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಈರುಳ್ಳಿ ಬೇಕು, ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕೀಮಾ ರೈಸಿಗೆ ಒಂದು ಸ್ವಲ್ಪ ಈರುಳ್ಳಿನ ಜಾಸ್ತಿ ಕಟ್ ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ಇಲ್ಲಿ ಈರುಳ್ಳಿನ ಕಟ್ ಮಾಡಿಕೊಂಡೆ, ಹಾಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಸಹ ಬೇಕು, ಹಾಗಾಗಿ ಇಲ್ಲಿ ಕ್ಯಾಪ್ಸಿಕಮನ್ನು ಸಹ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ದಪ್ಪದಾಗಿಯೇ ಕಟ್ ಮಾಡ್ಕೊತಾ ಇದ್ದೀನಿ.
ಅಂದರೆ ರೈಸ್ನ ತಿನ್ನುವಾಗ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ. ಹಾಗಾಗಿ ನೋಡಿ, ನಾನು ಈ ಥರ ದಪ್ಪದಾಗಿಯೇ ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಇದಕ್ಕೆ ಟೊಮೆಟೊನೂ ಸಹ ಹಾಕೋಬೋದು. ನಾನಿಲ್ಲಿ ಟೊಮೆಟೊನ ಹಾಕ್ಕೊತ ಇಲ್ಲ, ಯಾಕಂದರೆ ಲಿಂಬೆಹಣ್ಣು ಹಾಕೋದ್ರಿಂದ ಟೊಮೆಟೊನ ಹಾಕ್ಕೊತ ಇಲ್ಲ. ನೀವು ಚಿಕ್ಕದಾಗಿರುವಂತಹ ಒಂದು ಟೊಮೆಟೊನೂ ಸಹ ನೀವಿಲ್ಲಿ ಹಾಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು 3 ಮೊಟ್ಟೆನ ತುರಿದಿಟ್ಕೊತೀನಿ. ಹಾಗೆ ಒಂದು 3 ಮೊಟ್ಟೆನ ಕಟ್ ಮಾಡಿ ಇಟ್ಕೊತೀನಿ. ಅಂದರೆ ತುರಿದಿರೋಂತಹ ಮೊಟ್ಟೆ ಬಾಯಿಗೆ ಸಿಗಲ್ಲ ನೋಡಿ, ಹಾಗಾಗಿ ಕಟ್ ಮಾಡಿರೋಂತಹ ಮೊಟ್ಟೆ ಬಾಯಿಗೆ ಸಿಗುತ್ತೆ, ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಒಂದು ಸ್ವಲ್ಪ ಮೊಟ್ಟೆನ. ನಾನು ಈ ಎಲ್ಲೋ ಪಾರ್ಟ್ನ ಸೈಡಿಗೆ ಎತ್ತಿಕೊಂಡ್ಬಿಡ್ತೀನಿ, ಯಾಕಂದರೆ ಇದು ಎಣ್ಣೆಲಿ ಹಾಕಿದಾಗ ಪೂರ್ತಿ ಕರ್ಗೋಗ್ಬಿಡುತ್ತೆ, ಲಾಸ್ಟಲ್ಲಿ ಸೇರಿಸ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ. ಇನ್ನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಹಾಗಾಗಿ ಶುಂಠಿ ಹಾಗೆ ಬೆಳ್ಳುಳ್ಳಿನ ಇಲ್ಲಿ ನೀಟಾಗಿ ಬಿಡಿಸ್ಕೊಂಡ್ಬಿಡ್ತೀನಿ. ಈ ಥರ ರೈಸ್ಗೆಲ್ಲ ಫ್ರೆಶ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ನಾವು ಫ್ರೆಶ್ ಆಗಿ ಕುಟ್ಟಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಈ ನಡುವೆ ಇದೇ ಥರನೇ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ಥರ ಕುಟ್ಟೋದು ಬೇಡ ಅಂದರೆ ನೀವು ಮಿಕ್ಸಿಗೂ ಹಾಕ್ಕೊಂಡು ರುಬ್ಕೊಂಡ್ಬಿಡ್ಬೋದು, ಬೇಗನೆ ಆಗಿಬಿಡುತ್ತೆ. ಇನ್ನು ಇಲ್ಲಿ ಬೆಳ್ಳುಳ್ಳಿನ ಕುಟ್ಟಾನಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಶುಂಠಿನೂ ಸಹ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನೂ ಸಹ ಇದಕ್ಕೆ ಸೇರಿಸ್ಕೊತೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಬಿಡೋಣ. ಈ ಥರ ತರಿ ತರಿಯಾಗಿ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನು ಒಗ್ಗರಣೆ ಮಾಡ್ಕೊಂಬಿಡೋಣ. ಇಲ್ಲಿ ಒಗ್ಗರಣೆ ಮಾಡೋದಕ್ಕೆ ಬಾಣಲಿನೂ ಸಹ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ. ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಹಾಗೆ ಇದ್ರ ಜೊತೆಗೇ ಕುಟ್ಟಿಟ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದ್ರದ್ದು ಹಸಿ ವಾಸನೆ ಹೋಗಬೇಕು. ಶುಂಠಿ ಬೆಳ್ಳುಳ್ಳಿ ಏನು ಹಾಕಿದ್ದೀವಲ್ವ ಪೇಸ್ಟು, ಅದ್ರದ್ದು ಹಸಿ ವಾಸನೆ ಹೋಗಬೇಕು. ಆ ಥರ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಳುವಾಗ ಗ್ಯಾಸ್ ಫ್ಲೇಮ್ನ ಹೈಯಲ್ಲೇ ಇಟ್ಕೊಳ್ಳಿ. ಸ್ಲೋ ಫ್ಲೇಮಲ್ಲಿ ಏನಾದರೂ ನಾವು ಮಾಡಿದರೆ ಈರುಳ್ಳಿ ಏನಾದರೂ ಬೇಗನೆ ಮೆತ್ತಗಾಗುತ್ತೆ. ಹಾಗೆ ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಎಲ್ಲ ಹಾಕ್ತೀವಲ್ವ, ಅದು ಸಹ ಬೇಗನೆ ಮೆತ್ತಗಾಗೋಗ್ಬಿಟ್ಟಿರುತ್ತೆ. ಇನ್ನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾಪ್ಸಿಕಮನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ಪೈಸಸ್ನ ಸೇರಿಸ್ಕೊಂಡ್ಬಿಡೋಣ. ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು. ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರು, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ ನಾನು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಅನ್ನಕ್ಕೂ ಸಹ ಉಪ್ಪು ಹಾಕ್ಕೊಂಡಿದ್ದೀನಲ್ವ, ಹಾಗಾಗಿ ಉಪ್ಪನ್ನು ಕಡಿಮೆನೇ ಬಳಸ್ಕೊತಾ ಇದ್ದೀನಿ. ಇದನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ 3 ಮೊಟ್ಟೆ ನಾನು ಏನೇ ತಿಕ್ಕಿದೆ ಅಲ್ವಾ, ಅದನ್ನು ತುರಿದ್ಬಿಟ್ಟು ತೊಗೊಂಬಂದಿದ್ದೀನಿ. ತುರಿದಿಟ್ಕೊಂಡಿರುವಂತಹ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೊಟ್ಟೆನೂ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಇದೆರಡನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದು ಇವಾಗ ಮಸಾಲ ಜೊತೆಗೆ ನೀಟಾಗಿ ಫ್ರೈ ಆಗಿದೆ. ಇದಕ್ಕೇ ಇವಾಗ ರೈಸ್ನ ಸೇರಿಸ್ಕೊಂಡ್ಬಿಡೋಣ. ರೈಸನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ನಾನಿಲ್ಲಿ ಅರಿಶಿನ ಪುಡಿ ಅನ್ನಕ್ಕೆ ಹಾಕಿರೋದ್ರಿಂದ ಒಗ್ಗರಣೆಗೇನು ಅರಿಶಿನ ಪುಡಿನ ಸೇರಿಸ್ಕೊಳಕ್ಕೆ ಹೋಗಿಲ್ಲ.
ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ನಾನು ಇದನ್ನು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ತುರಿದಿರೋಂತಹ ಮೊಟ್ಟೆ ಹಾಗೆ ಕಟ್ ಮಾಡಿ ಹಾಕಿರೋಂತಹ ಮೊಟ್ಟೆ ಯಾವ ಥರ ಕಾಣಿಸುತ್ತೆ ಅಂತ. ತುರಿದು ಹಾಕಿದ್ರೆ ಎಲ್ಲ ನೀಟಾಗಿ ಕರಗ್ಬಿಟ್ಟಿರುತ್ತೆ, ಅದು ಬಾಯಿಗೆ ಸಿಗೋದೇ ಇಲ್ಲ ತಿನ್ನುವಾಗ. ಹಾಗಾಗಿ ನಾನು ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಕಟ್ ಮಾಡಿ ಹಾಕಿದ್ರೆ ಮೊಟ್ಟೆನೂ ಸಹ ತಿನ್ನುವಾಗ ಬಾಯಿಗೆ ಸಿಗುತ್ತಲ್ವ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತೀನಿ. ನಿಮಗೆ ಬೇಕಾದರೆ ಈ ಹಂತದಲ್ಲೇ ನೀವು ಲಿಂಬೆಹಣ್ಣನ್ನು ಸೇರಿಸ್ಕೋಬೋದು, ಇಲ್ಲಾಂದರೆ ಊಟಕ್ಕೆ ಬಡಿಸ್ಕೋತೀರಲ್ಲ ಆ ಟೈಮಲ್ಲೂ ಸಹ ನೀವು ಲಿಂಬೆಹಣ್ಣನ್ನು ಸೇರಿಸ್ಕೋಬೋದು. ನಾನು ಊಟಕ್ಕೆ ಬಡಿಸ್ಕೊತೀನಲ್ವ ಆ ಟೈಮಲ್ಲೇ ಲಿಂಬೆಹಣ್ಣನ್ನು ಸೇರಿಸ್ತೀನಿ, ಇವಾಗೇನು ಸೇರ್ಸೋದಕ್ಕೆ ಹೋಗಲ್ಲ. ಇಷ್ಟೇ ನೋಡಿ, ರೆಡಿನೇ ಆಗೋಯ್ತು ಎಗ್ ಕೀಮಾ ರೈಸು. ಸೂಪರ್ ಟೇಸ್ಟಿಯಾಗಿರುತ್ತೆ. 2 ಎಗ್ ಇದ್ರೂ ಸಾಕು, ಆರಾಮಾಗಿ ಒಬ್ಬರು ಹೊಟ್ಟೆ ತುಂಬ ಊಟ ಮಾಡ್ಕೊಂಬಿಡ್ಬೋದು. ಇನ್ನು ನಾನಿಲ್ಲಿ ಸ್ಟೋವ್ ಆಫ್ ಮಾಡಿ ಒಂದು 10 ನಿಮಿಷ ಇದನ್ನು ಹೀಗೇ ಬಿಡ್ತೀನಿ. ಮಸಾಲೆ ಎಲ್ಲ ನೀಟಾಗಿ ರೈಸಿಗೆ ಇಟ್ಕೋಬೇಕು, ಹಾಗಾಗಿ ಒಂದು 10 ನಿಮಿಷ ಆದಮೇಲೆ ನಿಮಗೆ ಮತ್ತೆ ಓಪನ್ ಮಾಡಿ ತೋರಿಸ್ತೀನಿ. ಇನ್ನು ನೋಡಿ, ಒಂದು 10ರಿಂದ 15 ನಿಮಿಷ ನಾನು ಬಿಟ್ಟಿದ್ದೆ, ಯಾವ ಥರ ಆಗಿದೆ ಅಂತ. ಇವಾಗ ಇದನ್ನು ಬಡಿಸ್ಕೊಂಬಿಡೋಣ. ಅಂದರೆ ರೈಸಿಗೆ ನೀಟಾಗಿ ಉಪ್ಪು ಖಾರ ಹಾಕಿರುವಂತಹ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಂಡಿರುತ್ತೆ. ಇವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಸರ್ವ್ ಮಾಡಿಬಿಡ್ತೀನಿ. ನೋಡಿ, ರೆಡಿಯಾಗಿದೆ ಎಗ್ ಕೀಮಾ ರೈಸು. ಸೂಪರ್ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಲೆಮನ್ನು ಹಾಗೆ ಈರುಳ್ಳಿನ ನಾನು ಸರ್ವ್ ಮಾಡಿದ್ದೀನಿ. ಈರುಳ್ಳಿ ಹಾಗೆ ಲೆಮನ್ ಇದ್ದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಈ ಥರ ಈರುಳ್ಳಿ ತೊಗೊಂಡು ಇದ್ರ ಜೊತೆಗೆ ಇದನ್ನು ತಿಂತಾ ಇದ್ದರೆ ಸೂಪರಾಗಿ ಬಂದಿದೆ ಫ್ರೆಂಡ್ಸ್.
ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಒಂದ್ಸಲ ಮಾಡಿ ನೋಡಿ. ಹಾಗೆ ಇದು ನಾವೇನು ಮೊಟ್ಟೆ ಹಾಕಿದ್ವಲ್ವ, ಇದು ನೋಡೋದಕ್ಕೆ ಪನ್ನೀರ್ ಥರ ಕಾಣ್ತಾ ಇರುತ್ತೆ. ಸಖತ್ತಾಗಿದೆ, ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಒಂದ್ಸರಿ ನೀವು ಸಹ ಈ ರೆಸಿಪಿನ ಮನೆಯಲ್ಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ ನನಗೆ ಕಾಮೆಂಟ್ ಮಾಡಿ. ಇನ್ನು ಊಟನ ಮುಗಿಸ್ಕೊಂಡು ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಅಡುಗೆ ಮನೆ ಕ್ಲೀನಿಂಗು ಸಹ ಮಾಡ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು, ಸೀಲಿಂಗ್ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಈ ಥರ ಅಡುಗೆ ಮನೆ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಾವು ಆರಾಮಾಗಿ ಎದ್ದು ಬಂದು ಅಡುಗೆನ ಮಾಡೋದಕ್ಕೆ ಸರಿ ಹೋಗುತ್ತೆ. ಏನಾದರೂ ಅಡುಗೆ ಮನೆ ಹಾಗೆ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಮೈಂಡೇ ಒಂಥರ ಆಗ್ಬಿಟ್ಟಿರುತ್ತೆ, ಎಲ್ಲ ಕೆಲಸ ಹಾಗೆ ಇಟ್ಕೊಂಡ್ಬಿಟ್ಟಿರ್ತೀವಲ್ವ. ಹಾಗಾಗಿ ಇನ್ನು ಹಾಗೆ ಒಂದು ಸ್ವಲ್ಪ ಬಟ್ಟೆಗಳಿದ್ದಾವೆ, ಬಟ್ಟೆಗಳು ಫೋಲ್ಡಿಂಗ್ನು ಸಹ ಮಾಡ್ಕೋಬೇಕು. ಇನ್ನು ಬಿಗ್ ಬಾಸ್ ನೋಡಿಕೊಂಡು ಅಲ್ಲಿರೋಂತಹ ಬಟ್ಟೆಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರೋಂತಹ ವ್ಲಾಗು ಹಾಗೆ ರೆಸಿಪಿ ಯಾವ ಥರ ಇತ್ತು ಅಂತ ನನಗೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you, bye.